ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ Gruha Lakshmi ಯೋಜನೆ ಕೂಡ ಒಂದು. ಈ ಯೋಜನೆ ಅಡಿ ಪ್ರತಿ ಮಹಿಳೆಯರ ಖಾತೆಗೆ ಎರಡು ಸಾವಿರ ಹಣವನ್ನ ಕೂಡ ಪಾವತಿಸಲಾಗ್ತಾ ಇತ್ತು. ಆದರೆ ರಾಜ್ಯದ ಮಹಿಳೆಯರಿಗೆ ಮೂರು ತಿಂಗಳಿನಿಂದ Gruha Lakshmi ಯೋಜನೆಯ ಹಣ ಬಂದಿಲ್ಲ. ಇದು ಮಹಿಳೆಯರ ಆಕ್ರೋಶಕ್ಕೂ ಕಾರಣ ಆಗಿದೆ.
ಅವರೇ ಆಸೆ ಹುಡ್ಸಿರೋದು ಹಾಕ್ತೀವ ಅಂತೇಳಿ ಅವರೇ ಎಲೆಕ್ಷನ್ವರೆಗೂ ಹಾಕಿದ್ರು. ಎಲೆಕ್ಷನ್ ಆದ್ಮೇಲೆ ಮತ್ತೆ ಒಂದ್ ರೂಪಾಯಿ ಬಿದ್ದಿಲ್ಲ ಯಾರಿಗೂ.
ಇವ್ರು ಬಿಟ್ಟಿ ಬಾಗಿ ಎಲ್ಲ ಸೇರ್ಕೊಂಡು ಓಟ್ ಹಾಕಿದ್ವಿ.
ಇವರಲ್ಲೇ ದೋಷ ಇಟ್ಕೊಂಬಿಟ್ಟು ಹಣ ಹಾಕೋದಕ್ಕೆ ತಾಂತ್ರಿಕ ದೋಷ ಎಲ್ಲಿಂದ ಬರುತ್ತೆ?
ಕೋಟಿ ಕೋಟಿ ಎಲ್ಲ ಡಿಕ್ಲೇರ್ ಮಾಡ್ಕೊಂಡಿದಾರಲ್ಲ, ಕೊಡ್ಲಿ ಅದರಲ್ಲೇನೆ ದುಡ್ಡನ್ನ.
ಓಟಿಗೆ ಮಾತ್ರ ವೇಸ್ ಕೇಳಕ್ ಬರ್ತೀರಾ ನೀವು ನಮ್ಮ ಮನೆಗೆ?
ಮೂರು ತಿಂಗಳಿಂದ ಮನೆಯೊಡತಿಗೆ ಬಾರದ ಗೃಹಲಕ್ಷ್ಮಿಯ ಎರಡು ಸಾವಿರ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗೃಹಿಣಿಯರ ಆಕ್ರೋಶ. ಗ್ಯಾರಂಟಿ ಬಲದ ಮೇಲೆ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಕಾಂಗ್ರೆಸ್ ತಾನು ನೀಡಿದ್ದ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಅದರಲ್ಲೂ ಮನೆ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ಹಣ ನೀಡುವ Gruha Lakshmi ಯೋಜನೆ ಭಾರಿ ಮೆಚ್ಚುಗೆ ಪಡೆದಿತ್ತು. ಕಾಂಗ್ರೆಸ್ ಸರ್ಕಾರವೂ ಕೂಡ ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದೇವೆ ಅಂತ ಉದ್ದುದ್ದ ಜಾಹೀರಾತು ಕೊಟ್ಟಿದ್ರು. ಆದರೆ ಕಳೆದ ಮೂರು ತಿಂಗಳಿಂದ Gruha Lakshmi ಹಣ ಖಾತೆಗಳಿಗೆ ಬಂದೇ ಇಲ್ಲ ಅಂತ ರಾಜ್ಯದ ಮಹಿಳೆಯರು ಅವಲತ್ತುಕೊಳ್ತಿದ್ದಾರೆ. Gruha Lakshmi ಹಣವನ್ನೇ ತಿಂಗಳ ಖರ್ಚಿಗೆ ನೆಚ್ಚಿಕೊಂಡವರು ಪರದಾಡ್ತಿದ್ದಾರೆ. ಮೈಸೂರಿನಲ್ಲಿ ಮೂರು ತಿಂಗಳಿನಿಂದ Gruha Lakshmi ಹಣ ಬಂದಿಲ್ಲ ಅಂತ ಗೃಹಿಣಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಬಳಿ ಹಣವಿಲ್ಲದಿದ್ರೆ ಸ್ವಂತ ಹಣ ನೀಡ್ಲಿ, ಗ್ಯಾರಂಟಿಗಳನ್ನ ನಂಬಿ ನಾವು ವೋಟ್ ಹಾಕಿದ್ದೀವಿ ಅಂತ ಗರಂ ಆಗಿದ್ದಾರೆ.
ಈಗ ಮೂರು ತಿಂಗಳು ಎಲೆಕ್ಷನ್ ಆದಾಗಿಂದ ಹಾಕಿಲ್ಲ. ಏನಕ್ಕೆ ಅವ್ರು ಹಾಕಿಲ್ಲ? ಇವ್ರ ಹತ್ರ ಇಲ್ವಾ ದುಡ್ಡು? ಇವರು ಇಷ್ಟೊಂದು ಕೋಟಿ ಕೋಟಿ ಎಲ್ಲ ಡಿಕ್ಲೇರ್ ಮಾಡ್ಕೊಂಡಿದಾರಲ್ಲ, ಕೊಡ್ಲಿ ಅದರಲ್ಲೇನೆ ದುಡ್ಡನ್ನ. ಏನಕ್ಕೆ ನಮಗೆ ಮೋಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ? ಇವ್ರು ದುಡ್ಡು ಕೊಡ್ತಾರೆ ಅಂತ ತಾನೇ ನಾವು ಎಲ್ಲರೂ ಅದ್ರ ಮೇಲೆ ಇದನ್ನ ಮಾಡಿ ಓಟ್ ಹಾಕಿರೋದು. ಇವ್ರು ಬಿಟ್ಟಿ ಬಾಗಿ ಎಲ್ಲ ಸೇರ್ಕೊಂಡು ಓಟ್ ಹಾಕಿದ್ವಿ, ಇವತ್ತು ನಮಗೆ ತಲೆಗೆ ತಂದಿಟ್ಟಿದ್ದಾರೆ. ಈಗ
ಇವರಲ್ಲೇ ದೋಷ ಇಟ್ಕೊಂಬಿಟ್ಟು ಹಣ ಹಾಕೋದಕ್ಕೆ ತಾಂತ್ರಿಕ ದೋಷ ಎಲ್ಲಿಂದ ಬರುತ್ತೆ? ಮತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದರೆ ಹೇಳಿ, ಯಾಕೆ ಮಾತು ಕೊಟ್ರಿ ನೀವು ನಮಗೆ?
ಚುನಾವಣೆಗೂ ಮುನ್ನ ಆಸೆ ತೋರಿಸಿ ವೋಟ್ ಹಾಕಿಸಿಕೊಂಡಿದ್ದಾರೆ. Gruha Lakshmi ಹಣ ಬರದಿದ್ರೆ ಮುಖ್ಯಮಂತ್ರಿ Siddaramaiah ಮನೆ ಮುಂದೆ ಕೂರುವುದಾಗಿ ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ.
ಏನ್ ಅನ್ಕೊಂಡಿದ್ದೀರ ನಮ್ಮನ್ನೆಲ್ಲ ಗೆಲ್ಸಕ್? ಮಾ ಓಟಿಗೆ ಮಾತ್ರ ವೇಸ್ ಕೇಳಕ್ ಬರ್ತೀರಾ ನೀವು ನಮ್ಮ ಮನೆಗೆ? ಹಾ, ಓಟನ್ನೇ ಹಾಕ್ರಮ್ಮ, ನನಗೆ ನಮಸ್ಕಾರ, ಕಾಲ್ ನಮಸ್ಕಾರ ಅಂತ ಹೇಳ್ತೀರಿ. ಆದ್ರೆ ಹಾಕ್ಲೇಬೇಕು. ನೀನ್ ಹಾಕ್ಲಿದ್ರೆ ನಿಮ್ ಮನೆ ಬಂದು ಎಲ್ಲ ಹೆಣ್ಮಕ್ಳೆಲ್ಲ ಬಡವರೆಲ್ಲ ಬಂದು ನಿನ್ ಮನೇಲಿ ಕುಂದಿರ್ತಾರ ಅಷ್ಟೇ, ಗ್ಯಾರಂಟಿ.
ಬೀದರ್ನ ಮಹಿಳೆಯರಿಗೆ ಎರಡು ಮೂರು ತಿಂಗಳಿಂದ Gruha Lakshmi ಹಣ ಬಂದಿಲ್ಲ.
ಮಹಿಳೆಯರು ಈ ಹಣ ಬರುತ್ತೆಂದು ನಂಬಿಕೊಂಡಿದ್ರು. ಆದ್ರೆ ಖಾತೆಗಳಿಗೆ ಹಣ ಬರದೇ ಇರುವುದರಿಂದ ಸಿಟ್ಟಿಗೆದ್ದಿದ್ದಾರೆ.
ಈ ಥರ ಸುಳ್ಳು ಮಾತು ಹೇಳಿ ಹೆಣ್ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆಲ್ಲ ಅವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವ್ರು ಏನೇನೋ ಆಸೆ ಆಕಾಂಕ್ಷೆಗಳು ಇಟ್ಕೊಡ್ತಾರೆ. ಓ ಮಂತ್ಲಿ ಬ ಬರುತ್ತೆ ಎರಡು ತಿಂಗಳಿಗೆ, ಮೂರು ತಿಂಗಳು ಇಲ್ಲ, ಯಾವಾಗಾದ್ರೂ ಒಂದು ಎರಡು ಮೂರು ತಿಂಗಳು ಬಂದಿಲ್ಲ ಅಂದರೆ ಓಕೆ, ಕಂಟಿನ್ಯೂ ಆದರೂ ಮಾಡಬೇಕಿತ್ತು ತಾನೇ. ಇವಾಗ ನಾಲ್ಕು ತಿಂಗಳಾಯ್ತು ತಾವು ದುಡ್ಡು ಹಾಕ್ತಾ ಇಲ್ಲ, ಏನಕ್ಕೆ ಹಾಕ್ತಾ ಇಲ್ಲ, ಏನು ರೀಸನ್ ಇದೆ?
ಇನ್ನು ಈ ಬಗ್ಗೆ ಈಗಾಗಲೇ ಪ್ರತಿಕ್ರಿಯೆ ನೀಡಿರೋ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ತಾಂತ್ರಿಕ ಕಾರಣದಿಂದ ಹಣ ಜಮೆಯಾಗಿಲ್ಲ, ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳಿದ್ದಾರೆ.
ನಾನು ಸಾವಿರ ಸಾರಿ ಹೇಳಿದ್ದೀನಿ, ಮೇನಲ್ಲಿ ಎಲ್ಲರ ಅಕೌಂಟ್ಗೆ ದುಡ್ಡು ಹೋಗಿದೆ. Gruha Lakshmi ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ವರ್ಷ ಕಾರ್ಯಭಾರವನ್ನು ಮಾಡುತ್ತೆ. ಐದು ವರ್ಷ ಕೂಡ Gruha Lakshmi ಮನೆ ಮನೆ ಬಾಗಿಲಿಗೆ ಹೋಗ್ತಾಳೆ.
ಸದ್ಯ ತಾಂತ್ರಿಕ ಕಾರಣದಿಂದ ಹಣ ಖಾತೆಗಳಿಗೆ ಜಮೆ ಆಗಿಲ್ಲ ಅಂತ ಸರ್ಕಾರ ಹೇಳ್ತಿದ್ರು. ರಾಜ್ಯದ ಮಹಿಳೆಯರು ಮಾತ್ರ ಈ ಕಾರಣವನ್ನ ಒಪ್ಪುತ್ತಿಲ್ಲ. ಅದ್ಯಾವಾಗ ಹಣ ಬರುತ್ತೆ ಅಂತ ಕಾದು ನೋಡಲು ಮುಂದಾಗಿದ್ದಾರೆ. Bureau report, T V nine.